ಫ್ರೆಂಡ್ಸ್, Kellumane Kannada ವ್ಲಾಗ್ಸ್ಗೆ ಸ್ವಾಗತ. ಹಾಗೆ ನಮ್ಮ ಮನೇಲಿ ಸ್ವಲ್ಪ ಫ್ರೆಶ್ ಕಾಯಿ ಇದ್ದರೆ ಅವರೆಲ್ಲ ಏನೂ ಹಾಕೋದಿರಲ್ಲ. ನಮ್ಮ ನೋಡಿದ್ರಲ್ಲ ಒಂದು Breakfast ನ ಕತೆ. ಫ್ರೆಂಡ್ಸ್, Kellumane Kannada ವ್ಲಾಗ್ಸ್ಗೆ ಸ್ವಾಗತ. ಇವತ್ತು ಬೆಳಗ್ಗೆನೆ ಒಂದು ತಿಂಡಿಯ ಕತೆ ಅಂತ ವ್ಲಾಗ್ನ ಶುರು ಮಾಡಿದ್ದೀನಿ. ಹಂಗಾಗಿ ಇವತ್ತು ಒಂದು ದೋಸೆಯ ಕತೆ ಅಂತ ವ್ಲಾಗ್ನ ಮಾಡ್ತಾಯಿದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ, ಪೂರ್ತಿ Breakfast vlog ಅಂತಲೇ ಹೇಳ್ಬೋದು. ಕೆಲವೊಂದು ಟಿಪ್ಸ್ ಜೊತೆಗೆ ಇವತ್ತಿನ vlog ಇರುತ್ತೆ ಅಷ್ಟೇ, ಸಿಂಪಲ್ vlog. ಬನ್ನಿ ಶುರು ಮಾಡೋಣ. ಏನು ಗೊತ್ತಾ, ನಾನು ಸ್ವಲ್ಪ ಲೇಟಾಗಿ ನೆನೆ ಹಾಕಿ ಲೇಟಾಗಿ ರುಬ್ಬಿದ್ದೆ. ಆ ರೀತಿ ಮಾಡಿದಾಗ ಈ ರೀತಿ ಈರುಳ್ಳಿ ಪೀಸೋ ಅಥವಾ ಒಂದು ಹಸಿರು ಮೆಣಸಿನ್ಕಾಯಿನ ಹಾಕಿಟ್ಬಿಟ್ರೆ ಅರಳುತ್ತೆ. ಲೇಟಾಗಿ ರುಬ್ಬಿ ನೆನೆ ಹಾಕಿದ್ದೀನಿ ಅರಳಲ್ವೇನೋ dosa ಹಿಟ್ಟು ತುಂಬ ಹೊತ್ತು ಬೇಕು ಅಂತ ಅನ್ನೋ ಹಾಗಿಲ್ಲ. ಇದೊಂದು ಕಿಚನ್ ಟಿಪ್ಸ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ನಾನು ಎಲ್ಲ ಟೈಮು ಹಾಕೋದಿಲ್ಲ, ಕೆಲವೊಂದು ಟೈಮ್ ಲೇಟಾಗಿ ನೆನೆ ಹಾಕ್ಬಿಟ್ಟು ಲೇಟಾಗಿ ರುಬ್ತೀನಿ ಅಲ್ವಾ, ಆ ಟೈಮಲ್ಲಿ ನಾನು ಈ ಥರ ಒಂದು ಹಸಿರು ಮೆಣಸಿನ್ಕಾಯಿನ ಅಥವಾ ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಬಿಡ್ತೀನಿ ಇದರೊಳಗಡೆ. ಬೆಳಗ್ಗೆ ಚೆನ್ನಾಗಿ ಉದ್ದಕ್ಕೆ ಬಂದಿರುತ್ತೆ, ನೋಡ್ಬೋದು ಎಷ್ಟು ಚೆನ್ನಾಗಿ ಬಂದಿದೆ dosa ಹಿಟ್ಟು ಅಂತ. ಇದೊಂದು ಟಿಪ್ಸ್ ಇರಲಿ ಅಂತ ಹೇಳ್ತಾ ಇದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ. ಉಪ್ಪು ಕೂಡ ನಾನು ಬೆಳಗ್ಗೆ ಹೊತ್ತು ಹಾಕ್ತೀನಿ. ರಾತ್ರಿ ಹೊತ್ತು ಹಾಕಿದ್ರೆ ಏನು ಗೊತ್ತಾ, ಒಂದು ಎರಡು ಟೈಮ್ ಹೊತ್ತಿಗೆ ಹುಳಿ ಬಂದುಬಿಡತ್ತೆ. ಮತ್ತು ಸ್ಟೋರ್ ಮಾಡೋದು ಸ್ಟೋರ್ ಮಾಡಿ ಇಟ್ಕೊತಾರೆ ಕೆಲವೊಬ್ಬರು. ನನಗೆ ಆ ಥರ ಸ್ಟೋರ್ ಮಾಡಿದ್ದೆ ದೋಸೆನ ಒಂದಿನ ಫ್ರಿಜ್ಜಲ್ಲಿ ಇಟ್ಟು ತಿಂದರೂ ನನಗೆ ಇಷ್ಟ ಆಗೋದಿಲ್ಲ. ಹಾಗಾಗಿ ಅವತ್ತಿಗೆ ಎಷ್ಟು ಬೇಕೋ ಅಷ್ಟೇ ನೆನೆ ಹಾಕತ್ತೀನಿ. ಆಮೇಲೆ ವೀಕ್ಲಿ ಒನ್ಸ್ ಮಾಡೋದ್ರಿಂದ ನನಗೊಂದು ಎರಡು ಟೈಮ್ ಆದರೂ dosa ತಿನ್ನಬೇಕು ಅನಿಸುತ್ತೆ. dosa ನಮ್ಮನೇಲಿ ಎಲ್ಲರಿಗೂ ಇಷ್ಟ ಆಗಿರೋದ್ರಿಂದ ಎರಡು ಟೈಮ್ಗೆ ಆಗೋ ಥರ ರುಬ್ಬಿಟ್ಟು ಹೊಟ್ಟೆ ತುಂಬ ಚೆನ್ನಾಗಿ ತಿಂದ್ಬಿಡ್ತೀವಿ ಒಂದಿನ. ಇನ್ನೂ ಒಂದು ವಾರ ಬಿಟ್ಟು ಮತ್ತೆ ಮಾಡ್ತೀನಿ. ಮತ್ತು dosa ಹಿಟ್ಟು ಮಾತ್ರ ಫ್ರಿಜ್ಗೆಲ್ಲ ಸ್ಟೋರ್ ಮಾಡೋದಿಲ್ಲ ನಾನು. ಏನಾರು ಪಡ್ಡು ಮಾಡಬೇಕು ಅಂದ್ರೂ ಅಷ್ಟೇ, ಮತ್ತೆ ಇವತ್ತು ನೆನೆ ಹಾಕಿ ನಾಳೆ ರುಬ್ಬಿ ಮತ್ತೆ ಪಡ್ಡು ಮಾಡ್ತೀನಿ. ಹೆಚ್ಚಿಗೆ ಹಿಟ್ಟು ರುಬ್ಬಿಟ್ಟು ಮತ್ತೆ ನಾಳೆಗೆ ಪಡ್ಡು ಅಥವಾ ಇಡ್ಲಿ ಈ ಥರ ಎಲ್ಲ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ. ಆ ಥರ ಮಾಡೋದಕ್ಕೆ ಏನಂತಂದರೆ ಹುಳಿ ಬಂದಂಗೆ ಆಗುತ್ತೆ, ಹುಳಿ ತೇಗು ಎದೆ ಉರಿ ಈ ಥರ ಎಲ್ಲ ಶುರುವಾಗ್ಬಿಡತ್ತೆ. ಹಂಗಾಗಿ ನಾನು ನನ್ನ ಒಂದು ಲೈಫ್ ಸ್ಟೈಲ್ನ ನಿಮ್ಮ ಮುಂದೆ ಶೇರ್ ಮಾಡ್ತಾ ಇರೋದು ಯಾವ ಥರ ಇರುತ್ತೆ ಅಂದ್ಬಿಟ್ಟು. ಇಡ್ಲಿ ಆಗಿರ್ಬೋದು, dosa ಆಗಿರ್ಬೋದು, ಅವತ್ತಿಂದ ಅವತ್ತೇ ಮುಗಿಬೇಕು, ಎಕ್ಸ್ಟ್ರಾ ಎಲ್ಲ ರುಬ್ಬಿಟ್ಕೊಳ್ಳೋದೆಲ್ಲ ಮಾಡೋದಿಲ್ಲ. ಹಾಂ, ಇವತ್ತು dosa ಜೊತೆಗೆ ಕಾಂಬಿನೇಷನ್ ಆಗಿ ಒಳ್ಳೆಯ ಆಲೂಗೆಡ್ಡೆ ಪಲ್ಯ ಮಾಡ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ಬೆಳ್ಳುಳ್ಳಿ, ಶುಂಠಿ, ಒಂದು ಸ್ವಲ್ಪ ಜೀರಿಗೆನ ಜಜ್ಜಾಕಿದ್ದೀನಿ, ತುಂಬ ರುಚಿ ಬರುತ್ತೆ. ವಾಯು ಕಾಯಿ ಕಾಲು ಇಟ್ಕೊಳ್ಳುತ್ತೆ ಅಂತಾರೆ ಗೊತ್ತಾ ಆಲೂಗೆಡ್ಡೆ ತಿಂದರೆ, ಅಂಥವ್ರಿಗೆ ಶುಂಠಿ ಬೆಳ್ಳುಳ್ಳಿ ಜೀರಿಗೆ ಎಲ್ಲ ಬಿದ್ದಿರುತ್ತೆ ಅಲ್ವಾ, ಇಂಗು ಎಲ್ಲ ಹಾಕಿರ್ತೀವಿ, ಅದು ವಾಯು ಅಂಶನ ಒಡೆಯುತ್ತೆ. ಯಾವುದೇ ರೀತಿ ಸಂಧಿ ನೋ ಸಂಧಿವಾತ ವಾತ ಪೇಯ್ನ್ ಎಲ್ಲ ಬರಲ್ಲ ಆಯಿತಾ. ಇದನ್ನು ವಾತ ಅಂತಾರೆ ಕೆಲವೊಬ್ರು, ವಾತದ ಪೇಯ್ನ್ ಅಂತಾರೆ, ಆ ಥರ ಆಗೋದಿಲ್ಲ ಇವನ್ನ ಬಳಸೋದ್ರಿಂದ. ಪದಾರ್ಥಗಳೆಲ್ಲ ಇದೆ ಮನೆ ಮದ್ದು ನಮಗೆ, ಅದನ್ನು ಸರಿಯಾದ ರೀತಿಯಲ್ಲಿ ಬಳಸಬೇಕಷ್ಟೇ ಆಹಾರದಲ್ಲಿ, ಅವಾಗ ಯಾವುದೇ ರೀತಿ ಪ್ರಾಬ್ಲಮ್ಸ್ ಬರಲ್ಲ.
ನಾನು dosa ಹಿಟ್ಟಿಗೆ ಉದ್ದಿನಬೇಳೆ, ಅಕ್ಕಿ, ಅವಲಕ್ಕಿ ನೆನೆ ಹಾಕ್ತೀನಿ, ಮೆಂತ್ಯ ಹಾಕ್ತೀನಿ. ಕೆಲವೊಂದು ಸಲ ಎಲ್ಲ ಕಾಳುಗಳನ್ನೂ ಮಿಕ್ಸ್ ಮಾಡಿ ಹಾಕ್ತೀನಿ. ಒಂದು ಮೂರು ನಾಲ್ಕು ಥರ dosa ಮಾಡ್ತೀನಿ. ರಾಗಿ ನೆನೆ ಹಾಕ್ಬಿಟ್ಟು ಅದನ್ನು ಸಹ ಮಾಡ್ತೀನಿ, ಗೋಧಿ dosa ಮಾಡ್ತೀನಿ. ಇವತ್ತು ಮಾಡ್ತಾ ಇರೋದು ಉದ್ದು ಮತ್ತು ಅಕ್ಕಿ, ಡಿಪೋ ಅಕ್ಕಿ ಬರುತ್ತಲ್ಲ ಅದು, ಜೊತೆಗೆ ಮೆಂತ್ಯ, ಅವಲಕ್ಕಿ. ರೈಸ್ ಹಾಕಲ್ವಾ ಅಂತ ಕೇಳ್ಬೋದು. ರೈಸ್ ಕೂಡ ಹಾಕ್ತೀನಿ, ಅದು ಬಿಸಿ ಅನ್ನ ಆಗಿದ್ರೆ ಮಾತ್ರ. ತಂಗ್ಳನ್ನ ಆಗಿದ್ರೆ ಹಾಕಲ್ಲ, ಅದು ಗ್ಯಾಸ್ಟ್ರಿಕ್ ಆಗಿಬಿಡುತ್ತೆ ತಂಗ್ಳನ್ನ ಹಾಕ್ಬಿಟ್ರೆ. ನೀವು ಬೇಕಾದ್ರೆ ಟ್ರೈ ಮಾಡಿ, ತಂಗ್ಳನ್ನ ಹಾಕಿ ಮಾಡಿದ dosa ತಿಂದು ನೋಡಿ, ಅದು ಬಿಸಿ ಅನ್ನ ಅಥವಾ ಅವಲಕ್ಕಿ ಹಾಕಿ ಮಾಡಿದ ದೋಸೆನೂ ತಿಂದು ನೋಡಿ. ಸೇಮ್ ಕ್ವಾಂಟಿಟಿ ಪದಾರ್ಥಗಳನ್ನೇ ಹಾಕಿ ಮಾಡಿ ನೋಡಿ ಎರಡು ಕಡೆನೂ ದೋಸೆನ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೆ ಅಂತ ನಿಮಗೆ ಗೊತ್ತಾಗತ್ತೆ. ಮತ್ತು ಬೆಳಗಿನ ತಿಂಡಿಗೆ ಆಲೂ ಪಲ್ಯ dosa ರೆಡಿ ಮಾಡ್ತಾ ಇದ್ದೀನಿ. ಕೆಲವೊಬ್ಬರಿಗೆ ಕನ್ಸಿಸ್ಟೆನ್ಸಿ ತೆಳುವಾಗಿರಬೇಕು ಅಂತ ಅನ್ಸುತ್ತೆ, ಇಲ್ಲ ಬಾಂಬೆ ದಾಲ್ ತಿನ್ ಬಾಂಬೆ ಆಲೂ ಸಾಗು ತಿನ್ ಆಲೂ ಪಲ್ಯ ತಿನ್ನಬೇಕು ಅನ್ಸುತ್ತೆ. ಸೇಮ್ ಕ್ವಾ ಪದಾರ್ಥಗಳನ್ನೇ ಹಾಕೋದು. ಲಾಸ್ಟಿಗೆ ಒಂದು ಎರಡು ಸ್ಪೂನ್ ಕಡಲೆ ಹಿಟ್ಟನ್ನು ನೀರಲ್ಲಿ ಮಿಶ್ರಣ ಮಾಡಿ ಒಂದು ಸ್ವಲ್ಪ ತೆಳ್ಳಗೆ ಮಾಡ್ಕೊಂಡು ಹಾಕ್ಕೊಂಡು ಬಿಸಿ ಅಂದರೆ ಕುದಿಸಿದ್ರೆ ತೆಳುವಾದ ಬಾಂಬೆ ಆಲೂ ಪಲ್ಯ ರೆಡಿಯಾಗಿಬಿಡತ್ತೆ. ಆ ಥರನೂ ಮಾಡ್ಕೋಬೋದು, ಆಯಿತಾ. ಇನ್ನೊಂದು, ನಾನು ಸೋಡಾ ಬಳಸೋದಿಲ್ಲ, ಸೋಡಾ ಹಾಕೋಲ್ಲ. ಅದಕ್ಕೆ ಅರಳಿ ಅಂತ ತಾನೇ ಸೋಡಾ ಹಾಕೋದು. ಹಂಗಾಗಿ ಅರಳೋದಕ್ಕೇ ಕೆಲವೊಂದು ಮನೇಲೇ ಇರುವಂಥ ಟಿಪ್ಸ್ಗಳನ್ನ ಬಳಸೋದ್ರಿಂದ ಸೋಡಾ ಬಳಸಲ್ಲ ನಾನು. ಇದೊಂದಿರಲಿ ಅಂತ ಹೇಳ್ತಾ ಇದ್ದೀನಿ. ಸೋಡಾ ಹಾಕೋರು ಸ್ವಲ್ಪ ಸ್ಕಿಪ್ ಮಾಡಿ ಈ ಥರ ಈರುಳ್ಳಿನೋ ಹಸಿರು ಮೆಣಸಿನೋ ಹಾಕಿಟ್ಬಿಟ್ರೆ ಚೆನ್ನಾಗಿ ಉದುಕ್ ಬರುತ್ತೆ. ಉದುಕ್ ಬರೋದೇ ಮೇಯ್ನು, ಸೋಡಾ ಹಾಕೋ ಅವಶ್ಯಕತೆ ಇರಲ್ಲ, ಸಾಫ್ಟಾಗೂ ಬರುತ್ತೆ dosa. ಈಗ ತೋರಿಸ್ತೀನಿ ಕೂಡ ನಿಮಗೆ. ನೋಡಿದ್ರೆಲ್ಲ ದೋಸೆದು ಟಿಪ್ಸು, ಹಾಗೆ ಆಲೂಗೆಡ್ಡೆ ಪಲ್ಯನ ಹೇಗೆ ಮಾಡಿದ್ರೆ ಒಳ್ಳೆಯದು ಅಂತೆಲ್ಲ ಹೇಳಿದ್ದೀನಿ. ಚಿಟ್ಟ ಸಿಂಚು ಬಂದ್ಲು ಅಮ್ಮನ ಮನೆಯಿಂದ, ಹಾಕಿದ್ದೀನಿ. ಇವಳು ತುಪ್ಪ ಸರ್ಕೊಂಡು ತಿಂತಿದ್ದಾಳೆ. ಹೇಗಿದೆ ಸಿಂಚು ಆಲೂಗಡ್ಡೆ ಪಲ್ಯ? ಚೆನ್ನಾಯ್ತಾ? ನಿನ್ಗೆ ಹೇಗಿದೆ ತುಪ್ಪ? ಚೆನ್ನಾಗೈತಾ? ಹ್ಞೂ, ಹೇಗೆ ಹೇಳೋದು ಚೆನ್ನಾಗೈತೆ ಅಂತ? ಹಾಂ, ಗುಡ್ ಗರ್ಲ್.
ಹಾಗೆ ಸಿಂಚುಗೆ ಲಂಚ್ ಬಾಕ್ಸ್ ಕೂಡ ಪ್ಯಾಕ್ ಮಾಡಿ ಇಟ್ಟಿದ್ದೀನಿ ನಾನು. ನಾನು ತಿಂಡಿ ಹಾಕ್ಕೊಂಡು ತಿನ್ನಬೇಕು.
ನಮ್ಮ ಮನೇಲಂತೂ dosa ಅಂತೂ ಸಿಕ್ಕಾಪಟ್ಟೆ ಇಷ್ಟಪಟ್ಟು ತಿಂತೀವಿ ನಾವೆಲ್ಲರೂ ಕೂಡ.
ಹಾಗೆ dosa ಹಾಕುವಾಗ ಕೆಲವೊಬ್ಬರು ನಾನ್ ಸ್ಟಿಕ್ ತವ ಆಗಿರ್ಬೋದು, ಐರನ್ ತವ ಆಗಿರ್ಬೋದು, ನೀರು ಚುಮ್ಕಿಸ್ಬಿಟ್ಟು ಹಾಕ್ತಾರೆ. ಆ ಥರ ಹಾಕೋ ಅವಶ್ಯಕತೆಯೇ ಇರಲ್ಲ. dosa ಹಾಕೋ ಹಾಕೋವಾಗ ಈ ಥರ ಲೋ ಫ್ಲೇಮ್ ಮಾಡಿಕೊಂಡು dosa ಹಾಕೋದು, ಆಮೇಲೆ ಹೈ ಫ್ಲೇಮ್ ಮಾಡ್ಕೊಳ್ಳೋದು. ಆ ಥರ ಲೋ ಫ್ಲೇಮ್ ಮಾಡಿ ಒಂದು ಸೆಕೆಂಡ್ ಬಿಟ್ಟು dosa ಹಾಕೋದ್ರಿಂದ ನೀರು ಹಾಕೋ ಅವಶ್ಯಕತೆ ಇರಲ್ಲ. dosa ತುಂಬ ಹೋಟೆಲ್ ಸ್ಟೈಲಲ್ಲೇ ಬರುತ್ತೆ, ತುಂಬ ಸಾಫ್ಟಾಗಿ, ತುಂಬ ತೆಳುವಾಗಿ ಪೇಪರ್ ಥರ ಬರುತ್ತೆ. ಹಾಗೆ ನನಗೆ ಆಲೂಗಡ್ಡೆ ಪಲ್ಯಕ್ಕೆ ಈ ಥರ ಫ್ರೆಶ್ ಕಾಯಿನ ತಿನ್ನೋದು ಅಂದರೆ ತುಂಬ ಇಷ್ಟ. ಹಾಕ್ಕೊಂಡು ಈ ಥರ ಹಾಕ್ಕೊಂಡಿದ್ದೀನಿ. ಸಿಂಚುನು ನೋಡಿದ್ರಲ್ಲ, ಸೈಡಲ್ಲಿ ಇಟ್ಕೊಂಡಿದ್ಲು. ನಮ್ಮ ಮನೇಲಿ ಸ್ವಲ್ಪ ಫ್ರೆಶ್ ಕಾಯಿ ಇದ್ದರೆ, ಆಗ್ತಾನೆ ಒಡೆದಿರೋ ಕಾಯಿ ಇದ್ದರೆ ಈ ಥರ dosa ಚಪಾತಿನಾರ ಮಾಡಿದರೆ ತಿಂತೀವಿ. ಗುಡ್ ಫ್ಯಾಟ್ ಕೂಡ ತುಂಬ ಒಳ್ಳೆಯದು ತೆಂಗಿನಕಾಯಿ ಕೂಡ. ಅದೇ ಕಮ್ಮಿ ಆಗಿ ತಿನ್ನಬೇಕು, ಎಲ್ಲನೂ ಎರಡು ಬಗೆನ ತಿನ್ನೋ ಹಾಗಿಲ್ಲ. ಎಷ್ಟು ಚೆನ್ನಾಗಿ ಬರುತ್ತೆ dosa ಅಂತ. ಈ ಥರ ಸಣ್ಣ ಮಾಡ್ಕೊಳ್ಳೋದು, ಆವಾಗ ಟೆಂಪ್ರೇಚರ್ ಕಮ್ಮಿ ಆಗುತ್ತಲ್ವ, ಆವಾಗ ಅಂಟ್ಕೊಳ್ಳಲ್ಲ. ಕೆಲವೊಂದು ಸಲ ಮುದ್ದೆ ಆದಂಗೆ ಆಗ್ಬಿಡುತ್ತೆ. ಈ ಹೊಸದಾಗಿ dosa ಮಾಡೋ ಅಂಥ ಹೆಣ್ಮಕ್ಳಿಗೆ ಅಥವಾ ಬ್ಯಾಚುಲರ್ಸ್ಗಳಿಗೆ ಹೇಳ್ತಾ ಇರೋದು, ನೀರು ಹಾಕೋ ಅವಶ್ಯಕತೆ ಇರಲ್ಲ ನೋಡಿ. ಹ್ಞೂ ಹ್ಞೂ ಬಾಯ್. ಹ್ಞೂ ಹ್ಞೂ ಇಲ್ಲಿಗೆ ಬಂದಮೇಲೆ ಕೆಲವೊಂದು ಚೇಂಜಸ್ ಆಗಿದೆ. ಸೋಂಬೇರಿತನ ಇಲ್ಲ, ಬೇಗನೆ ಎದ್ದೇಳ್ತಾ ಇದ್ದೀವಿ, ಎಲ್ಲ ಕೆಲಸ ಬೇಗನೆ ಮುಗೀತಾ ಇದೆ. ಇವಳು ಇರ್ತಾಳಲ್ವ, ಏನೇ ಕ ಬೆಳಗ್ಗೆ ಎದ್ದು ಏಳು ಗಂಟೆಗೆ ಎಲ್ಲ ಕಸ ಎಲ್ಲ ಗುಡಿಸಿ ನೀಟ್ ಮಾಡಿದ್ವಿ ನೋಡಿ. ಬೇರು ತಗೊಳ್ಳೋದು, ಅಲ್ಲಲ್ಲೇ ಎಸೆಯೋದು ಎಲ್ಲ ಇರ್ತಾಳೆ, ಹಂಗಾಗಿ ಕಾಣಿಸ್ತಾ ಇದೆ ಅಷ್ಟೇ. ಒಂಥರ ಫ್ರೆಶ್ ಮೂಡ್ ಇರತ್ತೆ ಡೈಲಿ, ಅದಂತೂ ಖುಷಿಯಾಗತ್ತೆ. ಏನನ್ನೋದೇ ಗೊತ್ತಿಲ್ಲ ಜಾದು, ಅದು ತುಂಬಾ ಚೇಂಜಸ್ ಆಗಿದೆ. ಈಗ ಒಂದು ತ್ರೀ ಫೋರ್ ಡೇಸಿಂದ ಅರ್ಲಿ ಮಾರ್ನಿಂಗ್ ಎದ್ದೇಳೋದು, ಬೇಗ ಬೇಗ ಒಂಬತ್ತು ಗಂಟೆ ಹೊತ್ತಿಗೆಲ್ಲ ಪೂಜೆ ಪುನಸ್ಕಾರ, ತಿಂಡಿ, ಎಲ್ಲಾರ್ದು ಏನಂತಾರೆ ಹೆಣ್ಮಕ್ಳುಗಳಿಗೆ ಎಲ್ಲಾರ್ದು ಕ್ಷೇಮ ನೋಡಬೇಕಲ್ಲ ಬೆಳಗ್ಗೆ ಎದ್ದಾಗೆ ಎದ್ದರೆ. ನೋಡಿ ಇಲ್ಲಾಗಲೇ ಶುರು ಮಾಡಿದ್ಲು ಇವಳು ನಾಟಕನ. ಒಂದು ಸೆಕೆಂಡ್ ಮಾಡ್ತೀನಿ, ಅವಳನ್ನ ಸಮಾಧಾನ ಮಾಡಿ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ಹಾಂ, ತುಪ್ಪ ಐತೆ, ಮೇಲ್ಗ್ಲು ತುಪ್ಪ ಬೇಕಾದ್ರೆ ಹಾಕೋ, ಖಾಲಿ ಆಗಕ್ಕೆ ಬಂದಿದೆ, ಸ್ವಲ್ಪನೇ ಇರೋದು ನೋಡಲ್ಲಿ.
ತುಪ್ಪ ಇರ್ಬೇಕು ನನಗೆ. ಸ್ಮೆಲ್ ಬಂದಿಲ್ವಾ?
ನಿನ್ಗಿಷ್ಟ ಆದರೆ ತಿನ್ನು, ನಮಗಿಷ್ಟ. ಸ್ಮೆಲ್ ಯಾಕೆ ಬರುತ್ತೆ ತುಪ್ಪ?
ನಾನು ಟೀ ಇಟ್ಟಿದ್ದೀನಿ, ಅಮ್ಮ dosa ಹಾಕ್ತೈತೆ, ಅದಕ್ಕೆ ವಿಡಿಯೋ ಮಾಡ್ಕೊತಾ ಇದ್ದೀನಿ. ಏನು ಇಷ್ಟು ಬೇಗ ಸ್ನಾನ ಮಾಡ್ಕೊಂಡು ಮೇಡಮ್ನವರು ಹೀರೋಯಿನ್ ಬಂದಂಗೆ ಬಂದಿದ್ದೀರಲ್ಲ?
ಕೆಲಸಗಳವಲ್ಲವ ನಮಗೆ.
ಹಾಂ,
ಬೆಂಗಳೂರಿಗೆ ಹೋಗ್ತೀನಿ ಮಧ್ಯಾಹ್ನ,
ಹ್ಞೂ ಬರೋದು
ಬರೋದು ಶುಕ್ರವಾರ.
ಹ್ಞೂ.
ಹಾಗೆ ಅಜ್ಜಿ ಪಾಪ ಕಾಲು ಏಟು ಮಾಡ್ಕೊಂಡು ಬಂದಿದೆ ಊರಿಂದ. ಸಾಮಾನ್ಯ ಅಲ್ಲಿ ಅಷ್ಟು ನೀಟಾಗಿ ನೋಡ್ಕೊಳ್ಳಲ್ಲ. ಆ ಅಜ್ಜಿ ಶಕ್ತಿಯಾಗಿರೋದ್ರಿಂದ ಕೆಲಸ ಮಾಡೋದಕ್ಕೆ ಓಡಾಡುತ್ತೆ. ಆ ಕೆಲಸ ಮಾಡೋ ಭರದಲ್ಲಿ ಕಾಲೆಲ್ಲ ಬಿದ್ದು ಏಟು ಮಾಡ್ಕೊಳ್ಳುತ್ತೆ. ಹಾಗಾಗಿ ಆದಷ್ಟು ದಿನಗಳಲ್ಲಿ ನಮ್ಮ ಮನೇಲೇ ಇಟ್ಕೊತೀವಿ. ಕೆಲವೊಂದು ಸಲ ತಾತನಿಗೆ ಎರಡು ತಿಂಗಳು ಮೂರು ತಿಂಗ್ಳಿಗೆ ಒಂದು ಸಲ ಎಡೆ ಇಕ್ಕದಿರುತ್ತೆ ಅವ್ರ ಮನೆಗೆ, ವಂಶದಲ್ಲಿ ನಡೆದು ಬಂದಿರೋ ಥರ. ಆ ಥರ ಇದ್ದಾಗ ಹೋಗುತ್ತೆ, ಕೆಲಸಗಳಿದ್ದಾಗ ಹೋಗುತ್ತೆ, ಬ್ಯಾಂಕಿನ ದುಡ್ಡೆಲ್ಲ ಬಂದಾಗ ಹೋಗುತ್ತೆ. ಅಷ್ಟು ಬಿಟ್ಟರೆ ಆದಷ್ಟು ಇಲ್ಲೇ ಇರುತ್ತೆ.
ನೀವು ನೋಡಿದ್ರಿ ಅಲ್ವಾ, ತೊಂಬತ್ತು ವರ್ಷ ಅಜ್ಜಿಗೆ ಎಷ್ಟು ಮನೆ ಮದ್ದುಗಳನ್ನ ಮಾಡ್ತಾರೆ ಗೊತ್ತಾ? ಆಗೆಲ್ಲ ಇಂಗ್ಲೀಷ್ ಮೆಡಿಸಿನ್ಸ್ ಎಲ್ಲ ಅಷ್ಟು ಕಮ್ಮಿ ಅಲ್ವಾ ಅವ್ರ ಕಾಲದಲ್ಲಿ. ಹಾಗಾಗಿ ಅವ್ರುಗಳೆಲ್ಲ ನಾಟಿ ಮೆಡಿಸನ್ನು ಅಂದರೆ ಗಿಡ ಗೆಂಟೆ ಸೊಪ್ಪು ಸೆದೆಗಳಲ್ಲೇ ಔಷಧಿನ ಮಾಡ್ಕೊಳ್ಳೋರು. ಅದೆಲ್ಲ ಗೊತ್ತಿದೆ ಅಲ್ಲ ಅಜ್ಜಿ, ನಮಗೆಲ್ಲ ತುಂಬಾ ಮಾಡಿದೆ ಅಜ್ಜಿ ಮೆಡಿಸನ್ಗಳನ್ನ. ಹಂಗಾಗಿ ಕೆಲವೊಂದು ನಾನು ತೋರಿಸ್ತೀನಿ ಒಂದೊಂದೇ ವೀಡಿಯೋಸ್ಗಳಲ್ಲಿ. ನಾನು ನನಗೇನಾರು ಆದಾಗ ನಾನು ಮಾಡ್ಕೋತಾ ಇರ್ತೀನಲ್ವ, ನಿಮ್ಮ ಮುಂದೆಯೇ ಶೇರ್ ಮಾಡ್ತೀನಿ. ಹಂಗಾಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದ್ರಿಂದ ನಿಮಗೆ ಯೂಸ್ಫುಲ್ ಕಂಟೆಂಟೇ ಸಿಗ್ತಾ ಹೋಗುತ್ತೆ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈಗ ಅಜ್ಜಿ ತಿಂಡಿ ಹಾಕೊಳ್ಳೋಣ ಅಂತ. ಬಿಸಿಲಂತೂ ಇಷ್ಟು ಚಂದ ಬರುತ್ತೆ ಗೊತ್ತೇನ್ರಿ. ಆ್ಯಕ್ಚುಲಿ ಬೆಳಕು ಗಾಳಿ ಚೆನ್ನಾಗಿದ್ದಷ್ಟು ಮನೇಲಿ ಒಂಥರ ನೆಮ್ಮದಿ ಕಳೆ ಇರುತ್ತೆ. ಅದಂತೂ ನಿಜ ಅನ್ನಿಸ್ತು ನನಗೆ, ಎಕ್ಸ್ಪೀರಿಯೆನ್ಸ್ ಮಾಡ್ತಾಯಿದ್ದೀನಿ ಅಲ್ವಾ, ಹಾಗಾಗಿ.
ಹಾಗೆ ನನಗೆ ರೀಸೆಂಟಾಗಿ ಒಂದು ಕಾಮೆಂಟ್ಗಳು ಬರ್ತಾಯಿದೆ, ಏನಂತ ಗೊತ್ತಾ, ನನಗೆ ಹಳೆ ಚಾನಲಲ್ಲೂ ಇದೇ ಥರ ಬರ್ತಿತ್ತು, ನಾನೇ ಮಾಡ್ತಿದ್ದೆ ಇದೇ ಥರ. ನಾನು ಕನೆಕ್ಟ್ ಆಗಿದ್ದೀನಿ ನಿಮ್ಮ ಚಾನಲ್ಗೆ, ನೀವು ನನಗೆ ಕನೆಕ್ಟ್ ಆಗಿ ಅಂತ ಕೇಳ್ತಾರೆ, ಮೆಸೇಜ್ ಮಾಡ್ತಾರೆ. ನನಗೆ ಫಸ್ಟ್ ಚಾನಲ್ ಶುರು ಮಾಡಿದಾಗ ನಾನು ಸಹ ಇದೇ ಟ್ರಿಕ್ಸ್ನೇ ಮಾಡಿದ್ದು. ಇದು ವರ್ಕ್ ಆಗಲ್ಲ, ಇದು ಪ್ರಾಬ್ಲಮ್ ಆಗುತ್ತೆ ನಮ್ಮ ಚಾನಲ್ಗೆ, ದಯವಿಟ್ಟು ಈ ಥರ ಯಾರಿಗೂ ಕಾಮೆಂಟ್ ಮಾಡಬೇಡಿ. ಈ ರೀತಿ ಕಾಮೆಂಟ್ ಮಾಡಿ ನೀವು ನಮಗೆ ಕನೆಕ್ಟ್ ಆಗಿ, ನಾನು ನಾವುಗಳು ನಿಮಗೆ ಕನೆಕ್ಟ್ ಆದರೆ ಅದು ಇಬ್ರಿಗೂ ಸಹ ಪ್ರಾಬ್ಲಮ್, ಇಬ್ಬರು ಚಾನಲ್ಗೂ ಸಹ ಪ್ರಾಬ್ಲಮ್ ಆಗುತ್ತೆ. ಯಾವತ್ತೂ ಸಹ ಒಬ್ರಿಗೆ ಸಬ್ಸ್ಕ್ರೈಬ್ ಆಗಬೇಕಂದ್ರೆ ಜೆನ್ಯೂನ್ ಆಗಿ ಅವ್ರ ವೀಡಿಯೋಸ್ನ ನೋಡಿ ಇಷ್ಟಪಟ್ಟು ಡೈಲಿ ಅವ್ರನ್ನ ಫಾಲೋ ಮಾಡಬೇಕು ಅನ್ನೋದಿದ್ರೆ ಮಾತ್ರನೇ ಸಬ್ಸ್ಕ್ರೈಬ್ ಆಗಿ. ದಯವಿಟ್ಟು ವೀಡಿಯೋಸ್ ನೋಡ್ದೇ ನೀವು ಸಬ್ಸ್ಕ್ರೈಬ್ ಆದರೆ ಅದು ಚಾನಲ್ನವ್ರಿಗೂ ಪ್ರಾಬ್ಲಮ್ಮೇನೆ ಮಾಡಿರಿ, ಕ್ರಿಯೇಟ್ ಮಾಡಿರೋರ್ಗೂ, ಹಾಗೆ ನಿಮ್ಮ ಚಾನಲ್ಗೂ ಸಹ ಪ್ರಾಬ್ಲಮ್ ಆಗುತ್ತೆ. ಯೂಟ್ಯೂಬ್ ಆಲ್ಗೋರಿದಮ್ ಪ್ರತಿಯೊಂದನ್ನು ಸರ್ಚ್ ಮಾಡ್ತಾ ಇರುತ್ತೆ, ನಮ್ಮ ಚಾನಲ್ ಗ್ರೋತ್ನ ರೆಕಮೆಂಡೇಷನ್ನ ಕಮ್ಮಿ ಮಾಡಿಬಿಡುತ್ತೆ. ದಯವಿಟ್ಟು ಈ ಥರ ತಪ್ಪುಗಳನ್ನ ಮಾಡಬೇಡಿ.
ನೋಡಿದ್ರಲ್ಲ, ಒಂದು Breakfast ನ ಕತೆ, ಒಂದು ದೋಸೆಯ ಕತೆ, ಒಂದು dosa ಇಟ್ಟು dosa ಒಂದು ದೋ <laughs> ಸಾರಿ ಏನು ಹೇಳೋಕೆ ಗೊತ್ತಾಗ್ತಾ ಇಲ್ಲ. ದೋಸೆಲಿ ಎಷ್ಟೆಲ್ಲ ಟಿಪ್ಸನ್ನ ಫಾಲೋ ಮಾಡಬೇಕು ಅಂತ ತೋರ್ಸಿ ಹೇಳಿದ್ದೀನಿ. ಇಷ್ಟ ಆದರೆ ನಮ್ಮ ಫ್ಯಾಮಿಲಿ vlog ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಾಮೆಂಟ್ ಮಾಡಿ. ನಾಳೆ ಇನ್ನೊಂದು ಹೊಸ ವೀಡಿಯೋದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ take care, thanks for watching, bye.